ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿವ್ಯ ಜ್ಯೋತಿ ಕಾರ್ಖಾನೆಯವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ, ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಇಟ್ಟಂಗಳ್ಳೆ ಫ್ಯಾಕ್ಟ್ರಿಯನ್ನು ಹಾಕಿದ್ದೀರಿ, ವಿಪರೀತ ಧೂಳವನ್ನು ಎಬ್ಬಿಸಿದ್ದೀರಿ. ನಿಮಗೆ ಪೊಲ್ಯೂಷನ್ ಬೋರ್ಡ್ನವರು ಒಂದು ನಿಯಮವನ್ನು ಕೊಟ್ಟಿರ್ತಾರೆ, ಆ ನಿಯಮವನ್ನು ಉಲ್ಲಂಘನೆ ಮಾಡಿರ್ತೀರಿ. ಯಾಕಂದರೆ ತುಂಬ ಧೂಳವನ್ನು, ಜೋಳ ಬೆಳಿತೀವಿ ರೈತರಲ್ಲಿ, ಮೆಕ್ಕೆಜೋಳ ಬೆಳಿತೀವಿ, ಜೋಳ ಬೆಳಿತೀವಿ, ಸಜ್ಜೆ ಬೆಳಿತೀವಿ, ತೊಗರಿ ಬೆಳಿತೀವಿ, ಹಲವಾರು ಬೆಳೆಗಳನ್ನು ಬೆಳೆದಂಥ ರೈತರಿಗೆ ತುಂಬ ನಷ್ಟ ಮಾಡ್ತಾ ಇದ್ದೀರಿ. ಮತ್ತೆ ಇನ್ನೂ ಒಂದು ನೀವು ಕೂಡ ಧಮಕಿಯನ್ನು ಹಾಕ್ತಾ ಇದ್ದೀರಿ ರೈತರಿಗೆ. ಎಚ್ಚರಿಕೆ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ರೈತರಿಗೆ ಪರಿಹಾರ ಧನವನ್ನು ಕೂಡ ನೀವು ಒಂದು ವರ್ಷದಿಂದ ಪರಿಹಾರ ಧನವನ್ನು ಕೂಡ ಕೊಟ್ಟಿಲ್ಲ. ಕೊಡಲಿದ್ರೆ ಇದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ. ದಯವಿಟ್ಟು ರೈತರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಮಾತ್ರ ರೈತ ಸಂಘ ಯಾವುದೇ ಕಾರಣಕ್ಕೆ ಸುಮ್ಮನೆ ಇರೋದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಈ ಸಲ ತತ್ಕ್ಷಣವೇ ರೈತರನ್ನ ಕುಂದಿರಿಸಿ ಪರಿಹಾರವನ್ನು ಕೊಡುವಂಥ ಕಾರ್ಯಕ್ರಮ ನೀವು ಮಾಡಲೇಬೇಕಂತೇಳಿ ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.